ಪ್ರಿಯಕರನ ಜೊತೆ ಮದುವೆ ಮಾಡಿಕೊಂಡಿದ್ದಕ್ಕೆ ಕುಟುಂಬಸ್ಥರಿಂದ ಭಾರೀ ವಿರೋಧ ವ್ಯಕ್ತವಾಗಿ ಜೊತೆಗೆ ಪ್ರೇಮಿಗಳಿಗೆ ಕಿರುಕುಳ ನೀಡಿದ ಪರಿಣಾಮ Bidar ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಮೆಟ್ಟಿಲೇರಿದ ಪ್ರೇಮಿಗಳು ರಕ್ಷಣೆ ಕೋರಿದ್ದ ಆ ನವಜೋಡಿಗಳ ಪ್ರಕರಣ ಈಗ ಹೊಸ ತಿರುವನ್ನು ಪಡೆದುಕೊಂಡಿದೆ. ಯುವತಿಗೆ ಈಗಾಗಲೇ ಮೊದಲ ಮದುವೆ ಆಗಿರುವ ವಿಚಾರ ಬಹಿರಂಗವಾಗಿದ್ದು, ಆದರೆ ನನಗೆ ಯಾವುದೇ ರೀತಿಯ ಮದುವೆ ಆಗಿರಲಿಲ್ಲ, ನನಗೆ ಮದುವೆ ಆಗಿದ್ದೇ ಗೊತ್ತಿಲ್ಲ ಎಂದು ಯುವತಿ ಹೇಳುತ್ತಿದ್ದಾಳೆ.
ನಿರ್ಮಲಾ, ನಾ ಇರೋದು ಕುರ್ನಾಳ. ನಮ್ಮ ಮಮ್ಮಿ ಪಪ್ಪನ ಹೆಸರು ಮಹಾದೇವ್ ಪಾರ್ವತಿ. ನಮ್ಮ ನನಗೂ ಮದುವೆ ಅಂತ ಕುಲತ್ತಾರ, ನಾ ಮಾಡ್ಕೊಂಬಲ್ಲ ಅಂತ ಹೇಳಿದೆ.
ನನ್ನ ಹೆಸರು ಲೋಕೇಶ್, ನಮ್ಮೂರು ಕೌಡ್ಗೈ. ನಾವು ತುಳಜಾಪುರ ನಡ್ಕೋತ ಹೋಗೀನಿ. ನಡ್ಕೋತ ಹೋಗಿನ ಹುಡುಗಿ ಸಿಕ್ಕಿಳು ನನಗೆ. ಹುಡುಗಿ ನಂಬರ್ ಕೇಳಿ ಹುಡುಗಿ ನಂಬರ್ ಕೊಟ್ಟೀನಿ. ಹುಡುಗಿ ದಿನ ಫೋನ್ ಮಾಡ್ತಿಳು. ನಾವಿಬ್ಬರು ಇಷ್ಟದಿಂದ ಮದುವೆ ಮಾಡ್ಕೊಂಡಿದ್ದೆವು. ಡೈಲಿ ಯಾವಾಗ ಕಲ್ತು ಹತ್ತೈತೋ ಹೋಗ್ತಿದ್ದೆವು, ಹೊರಗೆ ತಿರುಗ್ತಿದ್ದೆವು, ಬರ್ತಿದ್ದೆವು. ಮೂರು ತಿಂಗಳಾಯಿತು ಕೋರ್ಟ್ ಮ್ಯಾರೇಜ್ ಮಾಡ್ಕೊಂಡಿನಿ, ಗುಡಿಯಾಗ ಭೀ ಮಾಡ್ಕೊಂಡಿನಿ. ಆದ್ರೆ ಈಗ ಏನಾಗ್ಯದ ಅಂದ್ರೆ ಅವ್ರ ಮಮ್ಮಿ ಪಪ್ಪ ಏನು ಮಾಡತ್ತಾರ, ಕೇಸ್ ಕೊಟ್ಟಾರ ಹೋಗಿ. ಅವ್ರ ಮಮ್ಮಿ ಪಪ್ಪ ಅವ್ರ ಮಮ್ಮಿ ಪಪ್ಪ ಕಂಪ್ಲೇಂಟ್ ಕೊಟ್ಟಾರ ಹೋಗಿ ಪೊಲೀಸ್ ಸ್ಟೇಷನ್ದಾಗ. ಅದು ನಾವು ಮದ್ವೆ ಮಾಡ್ಕೊಂಡು ಹೈದ್ರಾಬಾದ್ ಹೋಗಿನಿ. ಹೈದ್ರಾಬಾದ್ ಹೋಗಿ ಡ್ಯೂಟಿ ಮಾಡತ್ತೀನಿ. ನಾನು ಡ್ರೈವಿಂಗ್ ಮಾಡ್ತೀನಿ ಹೈದ್ರಾಬಾದಾಗ. ಹುಡುಗಿ ಗರೀಬ್ ಅಂತ ಒಯ್ದೀನಿ. ಹುಡುಗಿಗೆ ಮನೆ ಕಷ್ಟ ಅದ ಅಂತಂದ್ರೆ ಹೇಳಿದಳು, ನನ್ನ ಮನೆಗೆ ಹಿಂಗೆ ಟಾರ್ಚರ್ ಕೊಡತ್ತಾರ, ಅದು ಇದು ಮಾಡತ್ತಾರ ಅಂದ್ರೆ ಹುಡುಗಿ ಕರ್ಕೊಂಡು ಹೋಗಿ ಮದ್ವೆ ಮಾಡ್ಕೊಂಡು ಹೈದ್ರಾಬಾದ್ ನಾ ಡ್ಯೂಟಿ ಮಾಡತ್ತೀನಿ, ಒಬ್ಬ ದುಡಿತೀನಿ ನಾನು. ಆದ್ರೆ ಈಗ ಏನಾಗ್ಯದ, ಅವ್ರ ಮಮ್ಮಿ ಪಪ್ಪ ಏನಲ್ಲತ್ತಾರ, ಫೋನ್ ಮಾಡಿ ಆಕಿನ ಹುಡುಗಿಗೆ ಮದ್ವೆ ಆಗ್ಯದ ಪೈಲೆ, ಯಾರೋ ಹುಡುಗ ಅವರು ನೆಂಟ್ರದಾಗ ಅನಂತ ಮದ್ವೆ ಆಗ್ಯದ ಅಂತಂದ್ರೆ ನಾ ಹುಡುಗಿ ಕೇಳೀನಿ, ನಿನ್ ಮದ್ವೆ ಆಗ್ಯದ ಅಂತಲ್ಲ ಅಂತ ಕಂಪ್ಲೇಂಟ್ ಕೊಟ್ಟಾರ ಅಂದ್ರೆ ನನ್ ಮದ್ವೆ ಆಗಿಲ್ಲ, ಅವ ಯಾರೋ ನನ್ಗೆ ಗೊತ್ತಿಲ್ಲ, ನಾ ಅವ್ನಿಗೆ ಪುಣ್ಯನೇ ಹಿಡಲ್ಲ, ಅವ್ನ ವಯಸ್ಸು ತೋಲದ, ಅವ್ನ ನನ್ನ ನೆಂಟ್ರದಾಗ ರಿಲೇಷನ್ದಾಗ ಆಯ್ತಾನ ಊಟ ಅಂತ ಹೇಳ್ಯಾಳ. ಹುಡುಗಿರ ಮದ್ವೆ ಆಗಿಲ್ಲ ಅಂತ ನಾ ಎರಡ್ ಮೂರ್ ಪೈಕಿ ಕೇಳೀನಿ. ಆಕಿ ಹುಡುಗಿ ಇಷ್ಟದಿಂದ ಬಂದಳ, ನಾ ಕರ್ಕೊಂಡು ಹೋಗಿನಿ.
ಹ್ಞೂ ನಿಮ್ದು ಮ್ಯಾರೇಜ್ ಸರ್ಟಿಫಿಕೇಟ್ ಅದ?
ಎಲ್ಲ ಮ್ಯಾರೇಜ್ ಸರ್ಟಿಫಿಕೇಟ್ ಎಲ್ಲ ಅದ.
ನಿಮ್ಮ ಹೆಸರು?
ನನ್ನ ಹೆಸರು ಲೋಕೇಶ್.
ಈಗ ಪೊಲೀಸರು ಏನಂದಾರ?
ಪೊಲೀಸರು ಮತ್ತೆ ಬಾ ಅಂದ್ರ.
ಹ್ಞೂ
ಅವ ಹೋಗಿ ಕಂಪ್ಲೇಂಟ್ ಕೊಟ್ಟನಲ್ಲ, ಆಗ ಪೈಲೆ ಹೋಗಿದ್ಮೇಲೆ ಹೋಗಿ ಬಂದೆವು. ಪೈಲೆ ಹೋಗಿ ಬಂದಿನಾಗ ಎಲ್ಲ ಹುಡುಗಿ ನಮ್ಮ ಕಡೆ ಹೇಳ ಅಂತಂದ್ರು, ಯಾಕಾಗಲ್ ಹೋಗ್ರಿ ಅಂತಂದ್ರ.
ಹ್ಞೂ
ಹೋಗಿ ಬಂದಿನ ಮತ್ತ ಎರಡ್ ದಿವ್ಸಕ್ಕೆ ಮತ್ತ ಹುಡುಗ ಬಂದ. ಆಗ ಬಾ ಅಂದ್ರು ಬಂದಿಲ್ಲ ಹುಡುಗ. ಅವ ಅವ ಬಾ ಅಂದ್ರು ಬಂದಿಲ್ಲ.
ಹ್ಞೂ
ಸಂಜೆ ತನ ಬರ್ತಂದ್ರ ಮುಂಜಾನೆ ಹೋಗಿದ್ದೆವು, ಸಂಜೆ ತನ ಕುಂತು ಬಂದಿದ್ದೆವು ಪೊಲೀಸ್ ಸ್ಟೇಷನ್ದಾಗ.
ಹ್ಞೂ
ಅವ್ನಿಗೆ ಫೋನ್ ಹಚ್ಚಿ ಹುಡುಗ ಹೊಂಟನ, ಕೂಡ್ರಿ ಕೂಡ್ರಿ ಅಂದ್ರು, ಕುಂತಿದ್ದೆವು. ಅವ ಬಂದಿಲ್ಲ ಹುಡುಗ.
ಹ್ಞೂ ಹ್ಞೂ
ಬರೋ ಹೋದ್ರು ಫೋನ್ ಹಚ್ಚಿರು, ಫೋನ್ ಸ್ವಿಚ್ ಆಫ್ ಮಾಡಕ್ಕೆ ನಾನು.
ಹ್ಞೂ
ಪೊಲೀಸರು ಅಂದ್ರೆ ಹೋಗ್ರಿ ಅಂದರು, ಹೋಗಿದ್ದೆವು. ಮತ್ತೆ ಎರಡ್ ಮೂರ್ ದಿನಕ್ಕೆ ಮತ್ತೆ ಫೋನ್ ಮಾಡಿ ಹುಡುಗ ಬಂದನ್ ಬರ್ರಿ ಅಂತ ಸಿಂಗ್ ಮಾ ನಾಟಕ ಮಾಡತ್ತಾರ ಅವ್ರು ನಮ್ಮ ಸಂಗ.
ಹ್ಞೂ ಬರೋದ್ರೆ ಏನು ಮಾಡ್ತೀವಿ ಅಂದ್ರೆ?
ಬರ ಹೋದ್ರು ಆ ಹುಡುಗ ಕಂಪ್ಲೇಂಟ್ ಕೊಟ್ಟನ, ಅದ್ರ ಮೇಲೆ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೇವಲ್ಲ.
ಯಾರು?
ಆ ಹುಡುಗ ಕಂಪ್ಲೇಂಟ್ ಕೊಟ್ಟ ಪೊಲೀಸರು ಮಾಡ್ತಾರೆ.
ಹ್ಞೂ ಹ್ಞೂ
ಪೊಲೀಸರು ನಮ್ಮ ಫೋನ್ ಹಚ್ಚಾರ, ನೀವು ಹೆಂಗಿದ್ರು ಎಲ್ಲಿದ್ರು ಭೀ ಕರ್ಕೊಂಡು ಬರ್ತೇವೆ ನಾವು, ಬರೋ ಹೋದಿರ ಅಂದ್ರೆ ಎಲ್ಲೇ ಭೀ ಬರ್ಬೇಕು, ಈಗ ಬರ್ಬೇಕಂದ್ರೆ ಬರ್ಬೇಕಲ್ಲ ಜನೋಡಾಟ.
ಹ್ಞೂ.